ಹೆಚ್ಚು ಪ್ರಕರಣಗಳು ಕರ್ನಾಟಕದಲ್ಲಿ ಪತ್ತೆಯಾಗಿದೆ. ಅದರಲ್ಲಿ ಮೇಜರ್ ಪಾರ್ಟು ಬೆಂಗಳೂರು BBMP ಆಗ್ತದೆ, ಎರಡನೇ ಪಾರ್ಟು ಹಾಸನಲ್ಲಿ ಆಗ್ತದೆ, ಮೂರನೇ ಪಾರ್ಟು ಮೈಸೂರು ಜಿಲ್ಲೆಯಲ್ಲಿ ಆಗ್ತದೆ. ಸುಮಾರು 600ಕ್ಕಿಂತ ಹೆಚ್ಚು ನಮ್ಮ ಪ್ರಕರಣಗಳು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇದೆ. ಇನ್ನು ನಾವು ತಾಲೂಕು ಮಟ್ಟದಾದರೆ ನಮ್ಮಲ್ಲಿ ಸುಮಾರು 34 ಕೇಸು ಡೆಂಗ್ಯೂ ಇದೆ. ಅದೃಷ್ಟವಶಾತ್ ನಮ್ಮಲ್ಲಿ ಯಾವುದೇ ಸಾವು ನೋವುಗಳು ಸಹ ಆಗಿಲ್ಲ. ನಮ್ಮ ಮೈಸೂರು ಜಿಲ್ಲೆಗೆ ಸುಮಾರು, ಹಾಗಾಗಿ ಸೊಳ್ಳೆಯಿಂದ ಸಾವು ನೋವುಗಳಾಗೋದು ಜಾಸ್ತಿ. ಸೊ ಹಾಗಾಗಿ ನಾವು ಇದನ್ನು ಮೊದಲನೇದಾಗಿ ಉದಾಸೀನ ಮಾಡೋದನ್ನ ನಾವು ತೆಗಿಬೇಕಾಗ್ತದೆ, ಉದಾಸೀನ ಮಾಡೋದನ್ನ ತೆಗಿಬೇಕಾಗ್ತದೆ. ಆದ್ದರಿಂದ ದಯಮಾಡಿ ಡೆಂಗ್ಯೂ ಬಗ್ಗೆ ನಾವು ಮೊದಲನೇದಾಗಿ ನಾವು ತಿಳ್ಕೊಬೇಕಾಗ್ತದೆ. ಡೆಂಗ್ಯೂ ಏನು, ಡೆಂಗ್ಯೂ ಅಂದರೆ ಏನು, ಇದು ಯಾವ ರೀತಿ ಹರಡುತ್ತೆ, ಎಲ್ಲಿಂದ ಬರ್ತದೆ, ಅದರ ರೋಗ ಲಕ್ಷಣಗಳೇನು, ಇವನ್ನೆಲ್ಲ ತಿಳ್ಕೊಬೇಕಾಗ್ತದೆ. ಮೊದಲನೇದಾಗಿ ಡೆಂಗ್ಯೂ ಒಂದು ನೇಮ್, ಅದು ಡೆಂಗ್ಯೂ ಅನ್ನೋದು ಒಂದು ನೇಮ್. ಸೊ ಅದು ಒಂದು ವೈರಸ್. ಇದು ವೈರಸ್ ಅಂದರೆ ಒಂದು ಸೊಳ್ಳೆ, ಹೆಣ್ಣು ಸೊಳ್ಳೆ, ಏಡಿಸ್ ಈಜಿಪ್ಟೆ ಅನ್ನೋ ಹೆಣ್ಣು ಸೊಳ್ಳೆಯಿಂದ ಫ್ರೆಶ್ ವಾಟ್ರಲ್ಲಿ, ಅಂದರೆ ಈ ಚರಂಡಿಲಿ ನಿಂತಿರೋ ನೀರಲ್ಲಿ ಅಲ್ಲಿ ಇಲ್ಲಿ ಬೆಳೆಯಲ್ಲ ಇದು. ಮನೆಯೊಳಗಿರೋ ಒಳಾಂಗಣ ಹೊರಾಂಗಣದಲ್ಲಿರುವಂಥ ಪಾತ್ರೆಗಳು ಮುಚ್ಚಿಡದೇ ಇರುವಂಥದ್ದು, ಮೋರ್ ದೆನ್ ಒಂದು ವಾರಕ್ಕಿಂತ ಹೆಚ್ಚು ನೀರನ್ನು ಶೇಖರಣೆ ಮಾಡಿ ಇಟ್ಟಿರುವಂಥ ಜಾಗಗಳಲ್ಲಿ ಇದು ಮೊಟ್ಟೆ ಇಟ್ಟು ತನ್ನ ಸಂತಾನೋತ್ಪತ್ತಿಯನ್ನು, ಲೈಫ್ ಸೈಕಲನ್ನು ಅಲ್ಲಿ ಮಾಡುತ್ತೆ. ಸೊ ಈ ಒಂದು ಲೈಫ್ ಸೈಕಲ್ಲು ನೀರಿದ್ದರೆ ಮಾತ್ರ ಸೊಳ್ಳೆಗೆ, ನೀರಿಲ್ಲ ಅಂದರೆ ಸಂತಾನೋತ್ಪತ್ತಿ ಮಾಡಲಿಕ್ಕೆ ಆಗೋದೇ ಇಲ್ಲ. ಆ ಕಾರಣಕ್ಕೋಸ್ಕರ ನಾವು ಆಶಾ ಕಾರ್ಯಕರ್ತರಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗದಲ್ಲಿರ್ಬೋದು, ಪ್ರತಿ ಮೊದಲನೇ ಶುಕ್ರವಾರ ಮತ್ತು ಮೂರನೇ ಶುಕ್ರವಾರ ಲಾರ್ವಾ ಸಮೀಕ್ಷೆ ಅಂತ ಮಾಡ್ತೀವಿ. ಮತ್ತು ಆಶಾ ಅಂತ ಏನು ಕರಿತೀವಿ, ಇದು ಆ ಸೊಳ್ಳೆ ಏಡಿಸ್ ಈಜಿಪ್ಟೆ ಸೊಳ್ಳೆ ಲಾರ್ವಾ. ಇದು ಲೈಫ್ ಸೈಕಲ್ಲು ಸುಮಾರು 6ರಿಂದ 7 ದಿನ ಟೈಮ್ ತಗೊಳುತ್ತೆ. ಟಿವಿಲೆಲ್ಲ ಬರ್ತಾ ಇದೆ. ಅಂದರೆ ಅದರ ಅರ್ಥ ನಿಮ್ಮಲ್ಲಿರೋ ನೀರು, ಶೇಖರಣೆ ಆಗಿರೋ ನೀರೆಲ್ಲ ತೆಗೆದು, ಕೆಲವರು ಇದ್ದರೆ ಸುಣ್ಣ ಬಣ್ಣ ಹೊಡಿಬೋದು, ಅಥವಾ ಹೊಡಿಲಿಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಸಗಣಿಯಲ್ಲಿ.
ನಿಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು, ನಿಮ್ಮ ಸ್ಥಳೀಯವಾಗಿರ್ತಕ್ಕಂಥ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರು ಮನವೊಲಿಸ್ತಾರೆ. ಅಥವಾ ಮಕ್ಕಳು ನಿಂತ್ಕೊಂಡು ಇಲ್ಲಿ ತೆಂಗಿನ ಚಿಪ್ಪಲ್ಲಿ ನೀರು ನಿಲ್ಬಾರ್ದು, ವಾಟರ್ ಬಾಟ್ಲು ಖಾಲಿ ಬಿದ್ದಿದ್ರೆ ಅದನ್ನ ಮುಚ್ಚಳ ಹಾಕಬೇಕು, ಅಥವಾ ಪ್ಲಾಸ್ಟಿಕ್ಕಲ್ಲಿ ನೀರು ನಿಂತಿದ್ರೆ ಅದನ್ನ ವೇಸ್ಟ್ನ ತೆಗೆದ್ಬಿಟ್ಟು ನಾವು ಶೇಖರಣೆ ಮಾಡಬೇಕು, ಅಥವಾ ವಾಟರ್ ಡ್ರಮ್ಮಲ್ಲಿ ಏನಾದರೂ ನೀರು ಶೇಖರಣೆ ಪ್ರಕರಣ ಹರಡೋದು ಕೂಡ ಬಹುಶಃ ಜಾಸ್ತಿ ಆಗ್ತದೆ. ಆ ಕಾರಣಕ್ಕೋಸ್ಕರ ಇವೆಲ್ಲದ್ರ ಬಗ್ಗೆನೂ ಕೂಡ ನಮ್ಮ ವಾಟರ್ ಮ್ಯಾನ್ಗಳು ಎಲ್ಲೂ ಕೂಡ ಪೈಪ್ಗಳು ಲೀಕೇಜ್ ಆಗಬಾರ್ದು, ರಸ್ತೆಗಳಲ್ಲಿ ನೀರು ನಿಲ್ಲೋದ್ರ ಬಗ್ಗೆ ನೀವು ಯಾರ್ಯಾದ್ರು ಕೂಡ ಆಶಾ ಕಾರ್ಯಕರ್ತರಾಗ್ಲಿ, ಅಂಗನವಾಡಿ ಕಾರ್ಯಕರ್ತರಾಗ್ಲಿ, ನೀವಾಗ್ಲಿ ಕೂಡಲೇ ಪಂಚಾಯತಿಯವ್ರ ಗಮನಕ್ಕೆ ತರಬೇಕು. ಎಲ್ಲ ಪಂಚಾಯತಿ ಸಹಭಾಗಿತ್ವ, ಎಲ್ಲಾದ್ರೂ ಕೂಡ ಡ್ರೈನ್ ಕಟ್ಕೊಂಡು ಅಲ್ಲಿ ನೀರು ನಿಂತಿದೆ, ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ, ಕೂಡಲೇ ಪಂಚಾಯತಿಯವ್ರ ಗಮನಕ್ಕೆ ತರಬೇಕು. ಅಥವಾ ಏನಾದ್ರು ಕೂಡ ನೀರಲ್ಲಿ ಏನೋ ಒಂದು ಪೈಪ್ ಹೊಡೆದಾಗಿರ್ತದೆ, ಅದು ವಾಟರ್ ಅವ್ರ ಗಮನಕ್ಕೆ ಬಂದಿರಲ್ಲ.